ನಿಮಗೆ ಕಾಫಿ ಬೇಕಿದ್ರೆ ನೀವೇ ಹೋಗಿ ಮಾಡ್ಕೊಳ್ಳಿ. ವೈಶಾಲಿಯ ಸಿಡುಕಿನ ಧ್ವನಿ ಕೇಳಿ ನಿಟ್ಟುಸಿರು ಬಿಟ್ಟ ಗೌತಮ್. ಆ ನಿಟ್ಟುಸಿರು ಅವನ ಮನಸ್ಸಿನಿಂದ ಹೊಮ್ಮಿತ್ತು. ಇದು ಬದಲಾದ ಕಾಲವನ್ನು ಸೂಚಿಸುತ್ತದೆಯೇ? ತನ್ನನ್ನು ತಾನೇ ಕೇಳಿಕೊಂಡ. ಎದ್ದು ಹೋಗಿ ಕಾಫಿ ಮಾಡಿಕೊಂಡು ಕುಡಿದ ಗೌತಮ್ ಹಿತ್ತಲನ್ನು ದಿಟ್ಟಿಸಿ ನೋಡಿದ. ಹಿಂದುಗಡೆ ಮನೆ ಹೆಂಗಸು ಬಟ್ಟೆ ಒಗಿತಾ ಇದ್ಲು. ಮನೆಯ ಒಡತಿ ಹೂವಿನ ಗಿಡಗಳಿಂದ ಹೂವು ಕೀಳ್ತಾ ಇದ್ಲು. ಚಿಕ್ಕ ಮಗುವೊಂದು ಜೋರಾಗಿ ಅಳುತ್ತಿತ್ತು. ಮುಂಚೆ ಈ ರೀತಿ ಹಿತ್ತಲನ್ನು ನೋಡ್ತಾ ಇದ್ನೆ, ಅಕ್ಕಪಕ್ಕ ದಿಟ್ಟಿಸ್ತಾ ಇದ್ನೆ? ಇಲ್ಲ. ಬಿಸ್ನೆಸ್ಗೆ ಬೆಳಿಗ್ಗೆ ಹೊರಟ್ರೆ ವಾಪಸ್ ಆಗ್ತಾ ಇದ್ದದ್ದು ರಾತ್ರಿ. ಯಾರ ಬಗ್ಗೆಯೂ ಯೋಚಿಸ್ತಾ ಇರಲಿಲ್ಲ, ಯಾರನ್ನೂ ಕಣ್ಣೆತ್ತಿ ನೋಡ್ತಾ ಇರಲಿಲ್ಲ. ಪಕ್ಕದ ಮನೆಯವರು ಯಾರೆಂಬುದು ಗೊತ್ತಿರದ ತನಗೆ ಈಗ ಅಕ್ಕಪಕ್ಕದ ಹುಡುಗರೆಲ್ಲ ಯಾರು, ಅವರ ಮನೆಯವರು ಯಾರೆಂದು ಗೊತ್ತಾಗಿ ಹೋಗಿದ್ದಾರೆ. ಯಾರು ಯಾರ ಮನೆಯವರು ಎಂದು ಹೇಳಬಲ್ಲೆ. ವ್ಯಾಪಾರದಲ್ಲಿ ನಷ್ಟವಾಗಿ ಮುಚ್ಚಿದ ಮೇಲೆ ಇದೇ ಕೆಲಸವಾಗಿದೆ. ಕಾಫಿ ಕುಡಿದು ಮುಗಿಸಿದ ಗೌತಮ್ ರೂಮಿಗೆ ಬಂದಾಗ ಸೀರೆ ಉಟ್ಟುಕೊಳ್ಳುತ್ತಿದ್ದ ವೈಶಾಲಿ ಅವನ ಕಡೆ ತಿರುಗಿಯೂ ನೋಡಲಿಲ್ಲ. ಅವಳ ಅರಬೆತ್ತಲೆ ದೇಹದ ಕಡೆ ಗೌತಮ ಕಣ್ಣೆತ್ತಿಯೂ ನೋಡಲಿಲ್ಲ. ಸೀರೆಯುಟ್ಟು ಮೇಕಪ್ ಮಾಡಿಕೊಂಡ ವೈಶಾಲಿ ಫ್ರೆಂಡ್ ಮನೆಗೆ ಹೋಗ್ತೀನಿ ಎಂದವಳು ತಿರುಗಿಯೂ ನೋಡದೆ ಹೊರಟ್ಲು. ತನ್ನನ್ನು ಕಂಡರೆ ಎಂತಹ ಅಸಡ್ಡೆ. ವ್ಯಾಪಾರ ಹೋದ್ಮೇಲೆ ಈ ರೀತಿಯ ವರ್ತನೆ ಶುರು ಮಾಡಿಕೊಂಡಿದ್ದಾಳೆ. ಇದು ಯಾವ ದಡ ಮುಟ್ಟುತ್ತದೆ? ನೆನೆಸಿಕೊಳ್ಳಲು ಭಯವಾಗ್ತಾ ಇದೆ. ತನ್ನ ಹೆಂಡತಿಯನ್ನು ಎಷ್ಟು ಪ್ರೀತಿಸ್ತಾ ಇದ್ದೆ. ಸುಮಾರು 5.5 ಅಡಿ ಎತ್ತರದ ವೈಶಾಲಿ ಆಕರ್ಷಕ ಮೈಮಾಟ ಹೊಂದಿದ್ದಳು. ಚೆಲುವೆ ಎಂದು ಯಾರಾದರೂ ಹೇಳುವ ಹಾಗಿದ್ಲು. ಅವಳಿಗಿಂತ ಕೊಂಚ ಎತ್ತರವಿದ್ದ ಗೌತಮ್ ಸುರದ್ರೂಪಿಯಾಗಿದ್ದ. ಇವರಿಬ್ಬರ ಜೋಡಿ ಎಲ್ಲರನ್ನೂ ಅಸೂಯೆಗೊಳಿಸುವಂತಿತ್ತು. ಮುದ್ದಾದ ಮಗು ಜನಿಸಿತ್ತು. ಗೌತಮ್ ವೈಶಾಲಿಗೆ ತಮ್ಮ ಮಗುವೇ ಪ್ರಪಂಚವಾಗಿತ್ತು. ಅದನ್ನು ಮುದ್ದಾಡುವುದನ್ನು ಬಿಟ್ಟರೆ ಬೇರೆ ಕೆಲಸವಿರಲಿಲ್ಲ. ಸಿಡಿ ಸಿಡಿ ಮಾತಿಗೆ ಮಾತು ಜಗಳ. ಗೌತಮನಿಗೂ ತಲೆ ಚಿಟ್ಟೆನಿಸಲು ಶುರುವಾಯಿತು. ಹೆಂಡತಿ ಮುಂಚಿನ ಹಾಗಿಲ್ಲ, ಪ್ರೀತಿ ಮಾತಿಲ್ಲ, ಗೌರವ ಉಪಚಾರ ಇಲ್ಲ, ತಾತ್ಸಾರದಿಂದ ಕಾಣ್ತಾ ಇದ್ಲು. ಜೀವನ ನಿರ್ವಹಣೆ ಕಷ್ಟವಾಗಿರುವಾಗ ಅವಳಾದರೂ ಏನು ಮಾಡ್ತಾಳೆ? ಕೆಲವೊಮ್ಮೆ ಅವಳ ಬಗ್ಗೆಯೂ ಕನಿಕರ ಮೂಡುತ್ತದೆ. ತನ್ನ ಒಡವೆ ಮಾರಿದ್ಲು, ತವರು ಮನೆಯಿಂದ ಒಂದಿಷ್ಟು ಹಣ ತಂದ್ಲು. ಮನೆ ಖರ್ಚಿನ ಬಹುಭಾಗ ಅವಳೇ ನೋಡ್ಕೋತಾ ಇದ್ಲು. ಹೀಗಾಗಿ ದಿಮಾಕು ಬೇರೆ. ಯಾತಕ್ಕೋ ಜಗಳವಾಯಿತು. ವೈಶಾಲಿ ಜೋರಾಗಿ ಅತ್ಲು. ಎಲ್ಲರೂ ಕಾರು ಸ್ಕೂಟರ್ ಅಂತ ತಗೋತಾ ಇದ್ದಾರೆ. ಮೂರು ಮೂರು ದಿವಸಕ್ಕೆ ಆ ಊರು ಈ ಊರು ಅಂತ ಸುತ್ತುತ್ತಾರೆ. ಸೈಟು ಮನೆ ಮಾಡ್ಕೋತಾ ಇದ್ದಾರೆ. ನಾವು ಯಾವುದಕ್ಕೂ ಗತಿ ಇಲ್ಲದವರಾಗಿದ್ದೇವೆ. ಗೌತಮ್ ಸ್ತಬ್ಧನಾದ. ದಿನ ಕಳೆದಂತೆ ಸಂಬಂಧ ಹದಗೆಡತೊಡಗಿತು. ಈ ಊರಿನಲ್ಲಿ ಹಣವಿಲ್ಲದೆ ಸಾಯುವುದಕ್ಕಿಂತ ಎಲ್ಲಾದರೂ ದೂರ ಹೋಗಿ ಬಿಡಬೇಕು, ಅಲ್ಲೇ ತನ್ನ ಭವಿಷ್ಯ ನಿರ್ಧಾರವಾಗಲಿ ಎನ್ನುತ್ತಾ ಹೆಂಡತಿ ಮಗುವಿನ ಬಗ್ಗೆ ಯೋಚನೆ ಮಾಡದೆ ಆ ಊರು ಬಿಟ್ಟು ಹೊರಟೇ ಹೋದ. ಕಾಲಚಕ್ರ ಉರುಳಿತು. 20 ವರ್ಷ ಸಂದಿದೆ. ಗೌತಮ್ ಮತ್ತೊಮ್ಮೆ ದೃಢ ನಿರ್ಧಾರ ಕೈಗೊಂಡು ವ್ಯಾಪಾರಕ್ಕೆ ಇಳಿದ.
ಷೇರು ವ್ಯಾಪಾರಕ್ಕೆ ಕೈ ಹಾಕಿದ. ಮುಟ್ಟಿದ್ದೆಲ್ಲ ಚಿನ್ನವಾಯಿತು. ದುಡ್ಡಿನ ಮಳೆ ಸುರಿಯಿತು. ಭಾರೀ ಶ್ರೀಮಂತನಾದ ಗೌತಮ್ ಪ್ರತಿಷ್ಠಿತ ಬಡಾವಣೆಯೊಂದರಲ್ಲಿ ಫ್ಲ್ಯಾಟ್ ಖರೀದಿಸಿದ್ದಾನೆ. 2 ಕಾರುಗಳಿವೆ. ನಾನ್ಯಾಕೆ ಇಂದು ಇಷ್ಟೊಂದು ಭಾವುಕನಾದೆ? ಗೌತಮ್ ಅಚ್ಚರಿಪಟ್ಟ. ಮುಗಿತಾ ಇದ್ದ ಸಿಗರೇಟ್ ಆರಿಸಿ ಇನ್ನೊಂದು ಹಚ್ಚಿಕೊಂಡು ಕುಳಿತ. 20 ವರ್ಷದ ಹಿಂದಿನ ದಿನಗಳು ನೆನಪಾದವು. ಈಗ ವೈಶಾಲಿ ಒಬ್ಳೇ ಹೇಗೆ ಜೀವನ ನಿಭಾಯಿಸ್ತಾಳೆ? ನಾನು ಯೋಚಿಸಬೇಕಿತ್ತು, ತಪ್ಪು ಮಾಡಿದೆ. ಎದೆ ಎದೆ ಹೊಡೆದುಕೊಳ್ಳುವ ಹಾಗಾಯಿತು. ಗೌತಮನ ಕಣ್ಣಂಚಿನಿಂದ ನೀರು ಹರಿಯಿತು. ವೈಶಾಲಿ ಹೋದರೆ ಹೋಗ್ಲಿ, ಆದರೆ ನನ್ನ ಮಗು, ಅದನ್ನು ನೋಡುವ ಭಾಗ್ಯವೇ ಇಲ್ಲದ ಹಾಗಾಯಿತು. ವೈಶಾಲಿ ಒಮ್ಮೆಯಾದರೂ ಸಿಕ್ಕರೆ ಸಾಕು, ನನ್ನ ಮಗುವನ್ನು ನೋಡಬಹುದು. ವೈಶಾಲಿಯನ್ನು ಎಲ್ಲೆಂದು ಹುಡುಕಲಿ? ಅವಳಿಗಾದರೂ ತಾನು ಇಲ್ಲಿರುವೆನೆಂದು ಹೇಗೆ ಗೊತ್ತಾಗುತ್ತೆ? ವೈಶಾಲಿ ಜನಗಳಿಗೆ ಮುಖ ತೋರಿಸುವ ಇಚ್ಛೆ ಇಲ್ಲದೆ ಬೆಂಗಳೂರಿಗೆ ಕಾಲೇ ಇಟ್ಟಿಲ್ಲವೆಂಬ ವಿಷಯ ತಿಳಿಯಿತು. ಅಷ್ಟರಲ್ಲೇ ಕೆಲಸದ ಹುಡುಗ ಟೀ ಮಾಡಿ ತಂದುಕೊಟ್ಟು ಅದನ್ನು ಗುಟುಕರಿಸುತ್ತಾ ಕುಳಿತ. ಅದೊಂದು ಬಾಂದ್ರಾದ ಪ್ರತಿಷ್ಠಿತ ಅಪಾರ್ಟ್ಮೆಂಟ್. ದೊಡ್ಡ ದೊಡ್ಡ ಮನುಷ್ಯರು ವಿದೇಶಿ ಕಾರಿನಲ್ಲಿ ಕೆಲಸಕ್ಕೆ ಹೊರಟಿದ್ದಾರೆ. ಶ್ರೀಮಂತ ಮಹಿಳೆಯರು ಕ್ಲಬ್ಬುಗಳತ್ತ. ಆಗ ಒಬ್ಬ ಮಹಿಳೆ ರೇಷ್ಮೆ ಸೀರೆ ಉಟ್ಟು ಹೆಚ್ಚಿನ ಅಲಂಕಾರ ಮಾಡಿಕೊಂಡಿಲ್ಲದೆ ಅಲ್ಲಿಗೆ ಬಂದಳು. ನೋಡಲು ಸುಂದರವಾಗಿದ್ಲು. ಗೌತಮರ ಮನೆ ಎಲ್ಲಿದೆ? ವಾಚ್ಮೆನ್ನನ್ನು ಕೇಳಿದಳು. 4ನೇ ಫ್ಲೋರ್, ವಾಚ್ಮೆನ್ ಹೇಳಿದ. ಅವನಿಗೆ ವಂದಿಸಿದ ಮಹಿಳೆ ಹುಡುಗಿಯೊಡನೆ ಅಪಾರ್ಟ್ಮೆಂಟ್ ಒಳಗೆ ಪ್ರವೇಶಿಸಿ ಲಿಫ್ಟ್ನಲ್ಲಿ 4ನೇ ಅಂತಸ್ತಿಗೆ ಬಂದಳು. ಗೌತಮ್ ನಾಮಫಲಕವಿದ್ದ ಫ್ಲ್ಯಾಟ್ ಕಾಣಿಸಿತು. ತಕ್ಷಣ ಬೆಲ್ ಮಾಡಿದ್ಲು. ಕೊಂಚ ಹೊತ್ತಿಗೆ ಹುಡುಗನೊಬ್ಬ ಬಾಗಿಲು ತೆಗೆದ. ಗೌತಮ್ರವರನ್ನು ನೋಡಬೇಕಿತ್ತು, ಆ ಮಹಿಳೆ ಹೇಳಿದಳು. ಕುಳಿತುಕೊಳ್ಳಿ. ಹುಡುಗ ಇಬ್ಬರನ್ನೂ ಕುಳಿತುಕೊಳ್ಳಲು ಹೇಳಿದ. ಹಾಲ್ನಲ್ಲಿ ಸೋಫಾದಲ್ಲಿ ಇಬ್ಬರೂ ಕುಳಿತರು. ಒಳಗೆ ಭವ್ಯವಾಗಿ ಅಲಂಕೃತವಾಗಿತ್ತು. ಅತ್ಯುತ್ತಮ ದರ್ಜೆಯ sofa set, dining table, teapoy, ವಾರ್ಡ್ರೋಬ್ಗಳು, ದೊಡ್ಡ ಕಲರ್ ಟಿವಿ, ನಿಸರ್ಗ ಸೌಂದರ್ಯ ಎದ್ದು ಕಾಣುವಂತಹ ವಾಲ್ಪೇಪರ್. ಒಳಗಿನ ವೈಭವವನ್ನು ನೋಡಿ ಬೆರಗಾದ ಮಹಿಳೆ ಜೊತೆಗಿದ್ದ ಹುಡುಗಿಗೆ ಹೇಳಿದ್ಲು, ಅವರೀಗ ತುಂಬ ದೊಡ್ಡ ಮನುಷ್ಯರಾಗಿದ್ದಾರೆ, ನಮ್ಮನ್ನು ಮಾತನಾಡಿಸ್ತಾರೋ ಇಲ್ವೋ. ಕೊಂಚ ಹೊತ್ತಿಗೆ ಗೌತಮ್ ಬಂದ. ನೀಲಿ ಸಫಾರಿ ಸೂಟ್ನಲ್ಲಿದ್ದ. ಇಬ್ಬರನ್ನು ಕುತೂಹಲದಿಂದ ನೋಡಿದ. ಮಹಿಳೆಯನ್ನು ನೋಡ್ತಾ ಇದ್ದಂತೆ ಏನೋ ಹುಡುಕುವ ಭಾವ ಕಾಣಿಸಿತು. ತನ್ನ ಊಹೆ ಸರಿ ಎನಿಸಿತು. ಮುಖದಲ್ಲಿ ವಿಚಿತ್ರವಾದ ನೋವು ಕಾಣಿಸಿತು. ಆಶ್ಚರ್ಯದ ಮುಖಭಾವದಿಂದ ವೈಶಾಲಿ ನೀನು ಎಂದ. ಎದ್ದು ನಿಂತ ವೈಶಾಲಿ ಅಳುತ್ತಾ, ನಾನೇ ನಿಮ್ಮ ವೈಶಾಲಿ ಎಂದಳು. ವೈಶಾಲಿ, ಇಷ್ಟು ವರ್ಷ ಎಲ್ಲಿದ್ದೆ? ಈ ಹುಡುಗಿ ಯಾರು? ನನ್ನ ಮಗಳಿರಬೇಕು, ಗೌತಮ್ ಕಾತುರದಿಂದ ಕೇಳಿದ. ಹೌದು, ನಿಮ್ಮ ಮಗಳೇ, ಖುಷಿಯಿಂದ ಹೇಳಿದಳು. ಆಗ ಮಗುವಾಗಿತ್ತು, ಈಗ ಬೆಳೆದು ದೊಡ್ಡ ಹುಡುಗಿಯಾಗಿದ್ದಾಳೆ. ನನ್ನ ಮಗಳು ಎಷ್ಟೊಂದು ಚೆನ್ನಾಗಿದ್ದಾಳೆ ಎಂದ ಗೌತಮ್ ಸಂತೋಷ ತಾಳಲಾರದೆ ಆ ಹುಡುಗಿಯನ್ನು ಅಪ್ಪಿಕೊಂಡ. ಆ ಹುಡುಗಿಯ ಕಣ್ಣುಗಳಿಂದಲೂ ಆನಂದ ಬಾಷ್ಪ ಉದುರಿತು.
ಏನಿವಳ ಹೆಸರು? ಚಂದನ ಅಲ್ವೇ? ವೈಶಾಲಿಯತ್ತ ನೋಡಿ ಕೇಳಿದ. ಹೌದು, ಇವಳೇ ಚಂದನ. ಗೌತಮ್ ಆನಂದದಿಂದ ಚಂದನ ನನ್ನ ಮಗು ಎಂದು ಆ ಹುಡುಗಿಯನ್ನು ಮುದ್ದಿಸಿದ. ಅವಳು ಇಷ್ಟು ವರ್ಷವಾದ ಮೇಲೆ ನನ್ನ ಡ್ಯಾಡಿಯನ್ನು ನೋಡುವ ಭಾಗ್ಯ ಸಿಕ್ಕಿತು ಎಂದಳು. ಗೌತಮ್ ಚಂದನಾಳನ್ನು ಬಿಟ್ಟು ವೈಶಾಲಿಯತ್ತ ಬಂದವನು, ಎಲ್ಲ ವಿಷಯ ನಿಧಾನವಾಗಿ ಮಾತನಾಡೋಣ, ಮೊದಲು ಊಟ ಮಾಡಿ ರೆಸ್ಟ್ ತಗೊಳ್ಳಿ ಎಂದ. ಕೆಲಸದ ಹುಡುಗ ಇಬ್ಬರಿಗೂ ಬಾತ್ರೂಮ್ ತೋರಿಸಿದ. ಮೊದಲು ವೈಶಾಲಿ, ನಂತರ ಚಂದನ ಸ್ನಾನ ಮಾಡಿ ಬೇರೆ ಬೇರೆ ಸೀರೆ ಧರಿಸಿದ್ರು. ಅಷ್ಟರಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಹುಡುಗ ಮಾಡಿದ ಅಡಿಗೆ ತಂದಿಟ್ಟಿದ್ದ. ಗೌತಮ್ ಇಬ್ಬರನ್ನು ಊಟಕ್ಕೆ ಕರೆದ. ಮೂವರು ಊಟಕ್ಕೆ ಕುಳಿತರು. ಊಟದ ಸಮಯದಲ್ಲಿ ಯಾರೂ ಏನೂ ಮಾತನಾಡಲಿಲ್ಲ. ಒಂದೆರಡು ಕ್ಷೇಮ ಸಮಾಚಾರ ಬಿಟ್ಟು ಇನ್ನೇನೂ ಮಾತಿಲ್ಲ. ಊಟವೆಲ್ಲ ಮುಗಿದ ಮೇಲೆ ಗೌತಮ್ ಚಂದನಾಳಿಗೆ ಕೋಣೆಯೊಂದನ್ನು ತೋರಿಸಿ ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಹೇಳಿದ. ನಂತರ ವೈಶಾಲಿಯನ್ನು ತನ್ನ ಕೋಣೆಗೆ ಕರೆದುಕೊಂಡು ಹೋದವನು, ಈಗ ಹೇಳು, ಇಷ್ಟು ವರ್ಷ ಎಲ್ಲಿದ್ದೆ, ಇಲ್ಲಿಗೆ ಬಂದ ಉದ್ದೇಶವೇನು ಎಂದು ಕೇಳಿದ. ವೈಶಾಲಿ ಹಿಂಜರಿಯುತ್ತಾ ಹೇಳಲು ಬೇಡವೋ ಎಂಬಂತೆ ಹೇಳಿದಳು. ಇಲ್ಲೇ ನಿಮ್ಮ ಜೊತೆ ಇರಬೇಕೆಂದು ಬಂದಿದ್ದೀನಿ. ಗೌತಮ್ ಒಮ್ಮೆ ಹತಾಶೆಯ ನಗೆನಕ್ಕು, ಇಷ್ಟು ವರ್ಷ ಇಲ್ಲದ್ದು ಈಗ್ಯಾಕೆ ವೈಶಾಲಿ? ವೈಶಾಲಿ ಏನೂ ಮಾತನಾಡಲಿಲ್ಲ. ಆಗ ಗತಿ ಇಲ್ಲದಿದ್ದಾಗ ನಿನಗೆ ನಾನು ಬೇಕಾಗಿರಲಿಲ್ಲ. ವೈಶಾಲಿ ಜೋರಾಗಿ ಅಳುತ್ತಾ, ಮನೆಯಲ್ಲಿ ತಿನ್ನಕ್ಕಿಲ್ಲದಿದ್ರೆ ನಾನೇನು ಮಾಡೋಕ್ಕಾಗುತ್ತೆ ಎಂದಳು. ಹೋಗ್ಲಿ, ಹೇಳು, ನಾನು ಹೋದ್ಮೇಲೆ ನೀನು ಹೇಗೆ ಇಷ್ಟು ವರ್ಷ ಜೀವನ ಮಾಡಿದೆ? ನಾನು ಸುಳ್ಳು ಹೇಳೋದಿಲ್ಲ, ನಿಮಗೆ ಬೇಜಾರಾಗಬಹುದು. ಜೀವನೋಪಾಯಕ್ಕಾಗಿ ಒಬ್ಬರನ್ನು ಆಶ್ರಯಿಸಿದೆ. ದೆಹಲಿಯಲ್ಲಿ ಕಾಲ ಕಳೆದೆ. ಅವರೇ ನನ್ನನ್ನು ನನ್ನ ಮಗುವನ್ನು ಸಾಕಿದರು. ಇತ್ತೀಚೆಗಷ್ಟೇ ನಿಧನವಾದರು. ನನಗೆ ನೆಲೆ ಇಲ್ಲವಾಯಿತು. ಯಾರದೋ ಮೂಲಕ ನಿಮ್ಮ ವಿಳಾಸ ತೆಗೆದುಕೊಂಡು ಬಂದೆ. ಗೌತಮ್ ಗಂಭೀರನಾದ. ಕೊಂಚ ಹೊತ್ತಿನ ನಂತರ ಹೇಳಿದ, ನೀನು ನಿನ್ನ ಮಗಳು ಇಲ್ಲೇ ವಾಸ ಮಾಡಬಹುದು. ವೈಶಾಲಿ ಖುಷಿಯಿಂದ ಎದ್ದು ನಿಂತವಳೇ ಗೌತಮ್ನ ಕಾಲಿಗೆ ನಮಸ್ಕರಿಸಿದಳು. ನೀವು ನನ್ನ ಭಾಗದ ದೇವರು ಎಂದಳು. ಗೌತಮ್ಗೆ ಚಂದನಾಳ ಮೇಲೆ ಎಲ್ಲಿಲ್ಲದ ಪ್ರೀತಿ. ಇಷ್ಟು ವರ್ಷ ಬಿಟ್ಟಿದ್ದಕ್ಕೋ ಏನೋ, ಯಾವಾಗಲೂ ಮಗಳದೇ ಧ್ಯಾನ. ಬೆಳಿಗ್ಗೆ ಎದ್ದ ತಕ್ಷಣ ಚಂದನಾಳ ಜೊತೆ ಕಾಫಿ ಕುಡಿಬೇಕು, ಬ್ರೇಕ್ಫಾಸ್ಟ್ ಒಟ್ಟಿಗೆ ಮಾಡಬೇಕು. ಕೆಲಸಕ್ಕೆ ಹೋಗುವ ಮುನ್ನ ಅವಳ ಹಣೆಗೆ ಮುತ್ತಿಟ್ಟು ಹೋದರೆ ವಾಪಸ್ ಬರ್ತಾ ಇದ್ದದ್ದು ರಾತ್ರಿ. ಮಧ್ಯೆ ಒಂದೆರಡು ಫೋನ್. ಕೆಲಸದಿಂದ ಬಂದ ಮೇಲೆ ಕಾರ್ನಲ್ಲಿ ಹೆಂಡತಿ ಮಗಳನ್ನು ಕರೆದುಕೊಂಡು ಎಲ್ಲಾದರೂ ಹೋಗುವುದು. ಆಗಾಗ ಚಂದನಾಳನ್ನು ಜುಹು ಬೀಚಿಗೆ ಕರೆದುಕೊಂಡು ಹೋಗಿ ಬೇಲ್ಪುರಿ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದ. ಮಗಳು ಎಂದರೆ ಪ್ರಾಣ ಇಟ್ಟುಕೊಂಡಿದ್ದ. ಚಂದನಾಳು ಅಷ್ಟೇ, ಡ್ಯಾಡಿ ಡ್ಯಾಡಿ ಎಂದು ಗೌತಮ್ನನ್ನು ಕಂಡ್ರೆ ಪ್ರಾಣ ಬಿಡ್ತಾ ಇದ್ಲು. ಅವಳಿಗೂ ಎಲ್ಲದಕ್ಕೂ ಅಪ್ಪ ಬೇಕು. ಅವಳಿಗೆ ಒಳ್ಳೆಯ ಡ್ರೆಸ್ ಬೇಕು, ರೆಸ್ಟೋರೆಂಟ್ಗಳಲ್ಲಿ ಊಟ ಮಾಡಬೇಕು, ಸಿನಿಮಾ ನೋಡಬೇಕು, ಕ್ರಿಕೆಟ್ ಮ್ಯಾಚ್ ನೋಡಬೇಕು. ಅವಳ ಎಲ್ಲ ಬೇಡಿಕೆಗಳನ್ನು ಗೌತಮ್ ಪೂರೈಸ್ತಾ ಇದ್ದ. ಇಂದು ರಾತ್ರಿ ಚಂದನ ಹೊಸ ಬೇಡಿಕೆ ಇಟ್ಲು. ಡ್ಯಾಡಿ, ನನಗೆ ಕಾರ್ ಕೊಡು, ಡ್ರೈವ್ ಮಾಡಬೇಕು. ನಿನಗೆ ಡ್ರೈವಿಂಗ್ ಬರ್ತದೆಯೇ? ಇಲ್ಲ.
ಸರಿ, ನನ್ನ ಡ್ರೈವರ್ಗೆ ಹೇಳ್ತೀನಿ, ಅವನು ನಿನಗೆ ಡ್ರೈವಿಂಗ್ ಕಲಿಸ್ಕೊಡ್ತಾನೆ, ಆಮೇಲೆ ಕಾರ್ ತಗೊಂಡು ಹೋಗು. ಡ್ಯಾಡಿ, ನೀನೆಷ್ಟು ಒಳ್ಳೆಯವನು. ಚಂದನ ಅಪ್ಪನನ್ನು ಅಪ್ಪಿ ಮುದ್ದಿಟ್ಟಳು. ಮಾರನೇ ದಿನದಿಂದಲೇ ಚಂದನಾಳ ತರಬೇತಿ ಶುರುವಾಯಿತು. ಒಂದು ತಿಂಗಳೊಳಗೆ ಚಂದನ ಡ್ರೈವಿಂಗ್ನಲ್ಲಿ ಪರಿಣಿತಳಾದ್ಲು. ಗೌತಮ್ ವಿದೇಶ ಕಾರಿನ ಕೀಯನ್ನು ಅವಳಿಗೆ ಕೊಟ್ಟು, ಇನ್ಮೇಲೆ ಈ ಕಾರು ನಿನ್ನದೇ ಎಂದ. ಚಂದನ ಉಕ್ಕಿ ಬರುತ್ತಿದ್ದ ಸಂತೋಷ ತಾಳಲಾರದೆ ಡ್ಯಾಡಿ ಎಂದು ಗೌತಮ್ನನ್ನು ಅಪ್ಪಿಕೊಂಡ್ಳು. ವೈಶಾಲಿಯ ಮನಸ್ಸಿಗೆ ಏನೋ ಕಸಿವಿಸಿ. ಗಂಡ ತನ್ನನ್ನು ಪ್ರೀತಿಸುವುದಿಲ್ಲ, ಅವನಿಗೆ ನಾನ್ ಬೇಡ, ಮಗಳು ಬೇಕು, ಮಗಳಿಗೋಸ್ಕರ ತನ್ನನ್ನು ಇಟ್ಟುಕೊಂಡಿದ್ದಾನೆ ಅಷ್ಟೆ. ಮುಂಚಿನ ಹಾಗೆ ನಮ್ಮಿಬ್ಬರ ನಡುವೆ ಗಂಡ ಹೆಂಡತಿ ಸಂಬಂಧವಿಲ್ಲ. ಛೇ, ಇದೇನು, ನನ್ನ ಮಗಳ ಮೇಲೆ ನನಗೆ ಅಸೂಯೆಯೇ? ಮನಸ್ಸು ತಳಮಳವಾಯಿತು. ಮಗಳ ಮೇಲೆ ಅಲ್ಲ, ಗಂಡನ ಮೇಲೆ ಅಸೂಯೆ ಎನಿಸಿತು. ತನ್ನನ್ನು ನಿರ್ಲಕ್ಷಿಸ್ತಾ ಇರುವ ಗಂಡನ ಮೇಲೆ ಅಸೂಯೆ. ರಾತ್ರಿ ಗೌತಮ್ ಬಂದವನು ತುಂಬ ಉತ್ಸಾಹದಿಂದ ಹೇಳಿದ, ವೈಶಾಲಿ, ಚಂದನಾಳಿಗೆ ಒಳ್ಳೆಯ ಗಂಡು ನೋಡಿದ್ದೇನೆ. ಹುಡುಗ ಸಾಫ್ಟ್ವೇರ್ ಇಂಜಿನಿಯರ್, ಅಮೇರಿಕದ ದೊಡ್ಡ ಕಂಪನಿಯಲ್ಲಿ ಕೆಲಸದಲ್ಲಿದ್ದಾನೆ. ಲಕ್ಷದ ಮೇಲೆ ಸಂಬಳ ಬರುತ್ತೆ. ಹುಡುಗ ಬಹಳ ಒಳ್ಳೆಯವನು, ರೂಪವಂತ, ಗುಣವಂತ, ತುಂಬ ಒಳ್ಳೆಯ ಫ್ಯಾಮಿಲಿಯವನು. ಅವನನ್ನು ಮನೆಗೆ ಕರೆದುಕೊಂಡು ಬರುತ್ತೇನೆ. ಹುಡುಗ ಹುಡುಗಿ ಒಪ್ಪಿಕೊಂಡ್ರೆ ಬಹಳ ಗ್ರ್ಯಾಂಡಾಗಿ ಮದುವೆನೂ ಮಾಡ್ತೇನೆ. ವೈಶಾಲಿಗೆ ಎಂಥದ್ದೋ ಸಂಕಟ. ಅಪ್ಪ ಮಗಳು ಒಂದಾಗಿದ್ದಾರೆ, ತನ್ನನ್ನು ದೂರ ಮಾಡ್ತಾ ಇದ್ದಾರೆ. ಈ ನಡುವೆ ಚಂದನಾಳಿಗೂ ತಾನ್ ಬೇಡ, ಎಲ್ಲದಕ್ಕೂ ಡ್ಯಾಡಿ ಎನ್ನುತ್ತಾಳೆ. ತನ್ನ ಜೊತೆ ಮಾತನಾಡಲೇ ಅವಳಿಗೆ ಆಸಕ್ತಿ ಇಲ್ಲ. ಅಪ್ಪನ ಐಶ್ವರ್ಯ ಅವಳ ತಲೆ ಕೆಡಿಸಿದೆ. ಬಹಳ ದಿಮಾಕು ತೋರಿಸ್ತಾ ಇದ್ದಾಳೆ. ತಾನು ಈ ಮನೆ ಕೆಲಸದವಳ ಹಾಗಾಗಿದ್ದೇನೆ. ವೈಶಾಲಿ ತಳಮಳದಲ್ಲೇ ಕಾಲ ಕಳೆದಳು. ಗೌತಮ್ ಭಾನುವಾರ ಬೆಳಗ್ಗೆ ಹೇಳಿದ, ಇವತ್ತು ರಾತ್ರಿ ಹುಡುಗ ಬರ್ತಾನೆ, ಚಂದನ ನೀನು ಎಲ್ಲೂ ಹೋಗದೆ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಮನೆಯಲ್ಲೇ ಇರು. ಚಂದನ ಹಿರಿ ಹಿರಿ ಹಿಗ್ಗಿ ತಲೆಯಾಡಿಸಿದ್ಲು. ವೈಶಾಲಿಯ ತಳಮಳ ಮುಂದುವರಿಯಿತು. ಶತಪಥ ತಿರುಗಿದಳು. ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುವುದೇ ಕಷ್ಟವಾಯಿತು. ಕಡೆಗೆ ಒಂದು ದೃಢ ನಿಶ್ಚಯಕ್ಕೆ ಬಂದಳು. ಗೌತಮ್ ತನ್ನ ಕೋಣೆಯಲ್ಲಿರುವಾಗ ವೈಶಾಲಿ ಅವನ ಬಳಿ ಹೋದ್ಲು. ಅವನ ಕಡೆಯೇ ದಿಟ್ಟಿಸುತ್ತಾ, ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಎಂದಳು. ಏನು? ಗೌತಮ್ ಯಾವ ಭಾವವನ್ನು ತೋರದೆ ಕೇಳಿದ. ಒಂದು ವಿಷಯ ಇದೆ, ಅದನ್ನು ಹೇಳದೇ ಇದ್ದರೆ ಒಳ್ಳೆಯದು. ಆದರೆ ನನ್ನ ಆತ್ಮಸಾಕ್ಷಿ ಒಪ್ತಾ ಇಲ್ಲ. ನಿಮ್ಮಿಂದ ನಿಜವನ್ನು ಮುಚ್ಚಿಡಲು ಇಷ್ಟ ಇಲ್ಲ. ಮುಚ್ಚಿಟ್ಟು ನಿಮಗೆ ದ್ರೋಹ ಮಾಡ್ತಾ ಇದ್ದೇನೆ ಎನಿಸುತ್ತಿದೆ. ನಿಜವಾದ ವಿಷಯ ಹೇಳ್ತೇನೆ. ಚಂದನ ನಿಮ್ಮ ಮಗಳಲ್ಲ. ಹೆಂಡತಿಯ ಮಾತನ್ನು ತದೇಕ ಚಿತ್ತದಿಂದ ಕೇಳ್ತಾ ಇದ್ದ ಗೌತಮ್ ದಂಗು ಬಡಿದು, ಏನಂದಿ ಎಂದು ಅವಳನ್ನೇ ದಿಟ್ಟಿಸಿ ನೋಡಿದ. ನಿಜ, ಚಂದನ ನಿಮ್ಮ ಮಗಳಲ್ಲ. ನಮ್ಮ ಮಗು ಚಂದನಾಗೆ ವಿಷಮಶೀತ ಜ್ವರ ಬಂದು ಸತ್ತು ಹೋದ್ಲು. ಎಷ್ಟು ಉಪಚರಿಸಿದರೂ ಉಳಿಸಿಕೊಳ್ಳಲಾಗಲಿಲ್ಲ. ನನಗೆ ಆಶ್ರಯ ನೀಡಿದವರಿಂದ ನನಗೊಂದು ಮಗುವಾಯಿತು. ಆ ಮಗುವೇ ಇವಳು. ಇಷ್ಟು ಹೇಳಿದ ವೈಶಾಲಿ ತಲೆ ತಗ್ಗಿಸಿಕೊಂಡ್ಳು. ಗೌತಮ್ನ ಮುಖದ ರಕ್ತ ಇಳಿಯಿತು. ನಿರಾಶೆ ಆವರಿಸಿತು. ಎಂಥದ್ದು ಸಂಕಟ ಒಮ್ಮೆಲೆ ಎದೆಯಲ್ಲಿ ತುಂಬಿಕೊಂಡಿತು. ಹತಾಶೆಯ ನಗೆ ಬೀರಿ, ನನ್ನ ಮಗು ಉಳೀಲಿಲ್ವಾ ಎಂದು ಕೇಳಿದ.
ವೈಶಾಲಿ ಏನೂ ಹೇಳದೆ ಅತ್ತಳು. ಕಿಟಕಿಯಿಂದ ಗೌತಮ್ ಹೊರಗಿನ ದೃಶ್ಯ ನೋಡುತ್ತಿದ್ದ. ಸಮುದ್ರ ರೌದ್ರಾವತಾರ ತಾಳಿತ್ತು. ಗಾಳಿ ಎಂದಿಗಿಂತ ವೇಗವಾಗಿ ಬೀಸ್ತಾ ಇತ್ತು. ಗೌತಮ್ ಮನಸ್ಸಿನಲ್ಲಿ ಕೋಪ ತಾಂಡವವಾಡ್ತಾ ಇತ್ತು. ಚಂದನ ನನ್ನ ಮಗಳಲ್ವೇ? ಇಷ್ಟು ದಿನ ಯಾರದ್ದೋ ಮಗಳನ್ನು ನನ್ನ ಮಗಳೆಂದು ತಿಳಿದುಕೊಂಡು ಪ್ರೀತಿ ಆದರ ತೋರಿಸಿದ್ನ? ಅವಳಿಗಾಗಿ ಏನೆಲ್ಲ ಮಾಡಿದೆ, ಕೇಳಿ ಕೇಳಿದ್ದನ್ನು ತೆಗೆಸಿಕೊಟ್ಟೆ. ಆದರೆ ಅವಳು ನನ್ನ ಮಗಳಲ್ಲ, ಯಾರದ್ದೋ ಮಗಳು. ಅವಳಿಗಾಗಿ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ನನ್ನು ನೋಡಿದ್ದೇನೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಲು ಸಿದ್ಧನಾಗಿದ್ದೇನೆ. ಇಂದು ರಾತ್ರಿ ಹುಡುಗ ಬರ್ತಾ ಇದ್ದಾನೆ, ಅವಳಿಗೆ ತಾನೇ ಮದುವೆ ಮಾಡಬೇಕು. ನನಗೂ ನಿನಗೂ ಸಂಬಂಧವಿಲ್ಲವೆಂದು ಕೈ ತೊಳೆದುಕೊಂಡು ಬಿಡ್ಲಾ? ಅವಳಿಗ್ಯಾಕೆ ಈ ಮನೆಯಲ್ಲಿ ಅದ್ದೂರಿಯ ಉಪಚಾರ? ಎಲ್ಲ ಕೆಲಸದವರ ಹಾಗೆ ಅವಳೂ ಇರಲಿ. ಮನಸ್ಸಿನಲ್ಲಿ ಏನೇನು ಯೋಚನೆಗಳು ಬರತೊಡಗಿದವು. ಇಷ್ಟು ದಿನ ನನ್ನ ಮಗಳು ಎಂದು ಮುದ್ದಾಡ್ತಾ ಇದ್ದ ಚಂದನಾಳನ್ನು ದೂರ ಅಟ್ಟಲು ತನ್ನ ಕೈಯಲ್ಲಿ ಸಾಧ್ಯವಾಗುತ್ತದೆಯೇ? ಸಂಜೆಯ ತನಕ ಒಬ್ಬನೇ ತನ್ನ ಕೋಣೆಯಲ್ಲಿ ಶತಪಥ ತಿರುಗಿದ. ಅವಳಿಗೆ ಮದುವೆ ಮಾಡುವುದಿಲ್ಲ ಎಂದು ಹೇಳಿಬಿಡ್ಲೆ. ಮನಸ್ಸು ಅತ್ತಿಂದಿತ್ತ ಹೊಯ್ದಾಡ್ತಾ ಇತ್ತು. ವೈಶಾಲಿಯನ್ನು ಕರೆದು, ನಿನ್ನ ಮಗಳನ್ನು ಕರೆದುಕೊಂಡು ನೀನು ಹೊರಟು ಹೋಗು, ನಿನ್ನ ಜೀವನಕ್ಕಾಗುವಷ್ಟು ಹಣ ಕೊಟ್ಟು ಬಿಡುತ್ತೇನೆ ಎಂದು ಹೇಳಿಬಿಡುವ ನಿರ್ಧಾರದ ಬಗ್ಗೆ ಯೋಚನೆ ಶುರುವಾಯಿತು. ಅದೇ ಸರಿ, ವೈಶಾಲಿಯನ್ನು ಅವಳ ಮಗಳನ್ನು ಮನೆಯಿಂದ ಆಚೆ ಕಳುಹಿಸಿ ಬಿಡೋಣ ಎಂಬ ನಿರ್ಧಾರಕ್ಕೆ ಬಂದ. ಎಂಥದ್ದು ಸಂಕಟ, ವೇದನೆ ಆವರಿಸಿತು. ಗೌತಮ್ ಭಾವುಕನಾದ. ಕತ್ತಲೆ ಕೊಂಚವಾಗಿ ಕಾಲಿಡುತ್ತಿದೆ. ರೂಮ್ನಲ್ಲಿ ಮಂದವಾಗಿ ದೀಪ ಉರಿತಾ ಇದೆ. ಮುಚ್ಚಿದ ಬಾಗಿಲು ನಿಧಾನವಾಗಿ ತೆರೆಯಿತು. ಭಾರೀ ರೇಷ್ಮೆ ಸೀರೆಯನ್ನುಟ್ಟು ಅಲಂಕಾರ ಮಾಡಿಕೊಂಡು ಬಂದ ಚಂದನ ಕಾಣಿಸಿದಳು. ಚಂದನ ನಿಧಾನವಾಗಿ ಒಳಗೆ ಹೆಜ್ಜೆ ಇಟ್ಲು. ನಿಸ್ತೇಜಿತನಾಗಿ ಕುಳಿತಿದ್ದ ಗೌತಮ್ನನ್ನು ನೋಡಿ, ಡ್ಯಾಡಿ ಇನ್ನೂ ಹೀಗೆ ಯಾಕೆ ಕೂತಿದ್ಯಾ? ಅವರು ಬರುವ ಸಮಯವಾಯಿತು, ನನ್ನ ಡ್ರೆಸ್ ಹೇಗಿದೆ ನೋಡು ಎಂದಳು. ಗೌತಮ್ ಅವಳನ್ನೇ ದಿಟ್ಟಿಸಿ ನೋಡಿದ. ಇಷ್ಟು ದಿನ ನನ್ನ ಮಗಳೆಂದು ಭಾವಿಸಿದ್ದ ನನಗೆ ಇವಳು ನಿಜವಾಗಿಯೂ ಮಗಳೇ, ಸ್ವಂತ ಮಗಳು ಎಂದೇ ಭಾವಿಸುತ್ತೇನೆ. ಇಂತಹ ಹುಡುಗಿಯನ್ನು ಮನೆಯಿಂದ ಆಚೆ ದಬ್ಲೆ. ದುಃಖದ ಕೋಡಿ ಹರಿಯಿತು. ಕುರ್ಚಿಯಿಂದ ಎದ್ದು ನಿಂತವನೇ ಚಂದನಾಳ ಬಳಿ ಧಾವಿಸಿ ತಬ್ಬಿಕೊಂಡು, ಚಂದನ ನನ್ನ ಮಗಳೇ, ನನ್ನ ಮಗು ಮಗು ಎಂದು ರೋದಿಸಿದ. ಚಂದನ ಅಚ್ಚರಿಯಿಂದ ಗೌತಮ್ನನ್ನೇ ನೋಡಿದ್ಲು. ಹುಡುಗ ಬರುವ ಸಮಯವಾಯಿತು ಎಂದ ಗೌತಮ್ ರೂಮಿನಿಂದ ಈಚೆ ಬಂದ. ತಲೆ ಮೇಲೆ ಕೈ ಹೊತ್ತು ಕೂತಿದ್ದ ವೈಶಾಲಿಗೆ, ಏನ್ ವೈಶಾಲಿ, ಹುಡುಗ ಬರುವ ಹೊತ್ತಾಯ್ತು, ಇನ್ನೂ ಹೀಗೆ ಕೂತಿದ್ಯಾ, ಹೋಗು ಬೇಗ ರೆಡಿಯಾಗು ಎನ್ನುತ್ತಾ ತರಾತುರಿಯಲ್ಲಿ ಬೀಗರನ್ನು ಬರಮಾಡಿಕೊಳ್ಳಲು ಅಪಾರ್ಟ್ಮೆಂಟ್ನ ಕೆಳಗಡೆ ಗೇಟಿನ ಹತ್ರ ನಡೆದ. ವೈಶಾಲಿ ಕಣ್ಣೊರೆಸಿಕೊಳ್ಳುತ್ತಾ ಗಂಡನ ಬಗ್ಗೆ ಹೆಮ್ಮೆ ಪಡುತ್ತಾ ತಯಾರಾಗಲು ರೂಮಿನ ಕಡೆ ನಡೆದಳು. ಮುಂದೆ ತಂದೆಯ ಸ್ಥಾನದಲ್ಲಿ ನಿಂತು ಗೌತಮ್ ಚಂದನಾಳ ಮದುವೆಯನ್ನು ಅದ್ದೂರಿಯಾಗಿ ನಡೆಸಿದ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.